ಕರ್ನಾಟಕ ಭೋಜನ ಚಳುವಳಿ ಸಂಘಟನೆಯ ಸಭೆ. ಕರ್ನಾಟಕ ಭೋಜನ ಚಳುವಳಿ ಸಂಘದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ದೇವೇಂದ್ರ ಮಾದರ್ ಅವರು ದಾಂಡೇಲಿಯ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನ ಕರೆದಿದ್ದರು. ಈ ಸಭೆಯಲ್ಲಿ ಕೋರೆಗಾಂವ್ ವಿಜಯೋತ್ಸವದ ಸಂದರ್ಭದಲ್ಲಿ ಕಾರಣಾಂತರದಿಂದ ಬರದೇ ಇದ್ದಂತಹ ಪತ್ರಕರ್ತರನ್ನ ಹಾಗೂ ಸಂಘದ ಪದಾಧಿಕಾರಿಗಳನ್ನ ಸನ್ಮಾನಿಸಲಾಯಿತು. 50ಕ್ಕೂ ಹೆಚ್ಚು ಜನ ಸಂಘಟನೆಗೆ ಸ್ವ ಇಚ್ಛೆಯಿಂದ ಸೇರ್ಪಡೆಯಾದರು. ಸೇರ್ಪಡೆಯಾದ ಸದಸ್ಯರುಗಳಿಗೆ ಆದೇಶ ಪತ್ರ ಹಾಗೂ ಗುರುತಿನ ಚೀಟಿಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತರು, ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು. ಸ್ಥಳ ದಾಂಡೇಲಿ. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಈಗ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದಾರೆ. ಜಾತಿ ಭೇದ ಅಂತ ನಮ್ಮ ಅಧ್ಯಕ್ಷರು, ಜಾತಿ ಭೇದ ಅಂತ ಯಾವೂ ಇಲ್ಲ. ಒಂದು ಹೆಣ್ಣು ಒಂದು ಗಂಡು ಅಷ್ಟೇ. ಯಾವುದ್ರಲ್ಲಿ ಬೇರೆ ಜಾತಿಯಲ್ಲಿ ಇದ್ರು ಒಂದೇ ರಕ್ತ, ಈ ನಮ್ಗೆ SC ಇದ್ರು ಬೇರೆ ರಕ್ತ, ಎಲ್ಲ ಒಂದೇ ರಕ್ತ. ಈಗ ಉದಾಹರಣೆ ಎಲ್ಲ ಹೇಳ್ಬೇಕಂದ್ರೆ, ಹೊಲದಾಗ ಬಿತ್ತಬೇಕಾರೆ, ಜೋಳ ಬಿತ್ತಬೇಕಾರೆ ಎಲ್ಲರೂ SC ಆಗಲಿ, ಬ್ರಾಹ್ಮಣ್ಸ್ ಆಗಲಿ, ಈ ಮುಸ್ಲಿಮ್ಸ್ ಆಗಲಿ, ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಜೋಳ ಒಂದೇ ಜೋಳ ಬರ್ತೈತಿ, ಬೇರೆ ಜೋಳ ಬರಂಗಿಲ್ಲ. ಮತ್ತೆ ತಿನ್ನೋದು ಒಂದೇ, ಕುಡಿಯೋದು ಒಂದೇ, ಉಸಿರಾಡ್ಸೋದು ಒಂದೇ, ಗಾಳಿ, ಸೂರ್ಯ ಹುಟ್ಟುದು ಎಲ್ಲ ತೋಲಿ ಒಂದೇ, ಚಂದ್ರ, ಪಂಚಭೂತಗಳು ಇರ್ತಕ್ಕಂಥ ಜಾತಿ ಭೇದ ನಾವು ಮಾಡ್ಕೊಂಡಿದ್ದು. ಯಾವ ಜಾತಿ ಭೇದ ಅಂತಿಲ್ಲ. ಜಾತಿ ಭೇದ ಇದ್ದಿದ್ದೆಲ್ಲ ಫಸ್ಟ್ ತೆಗೆದಾಕ್ಬೇಕು ಫಸ್ಟ್ ಎಲ್ಲರೂ. ಈಗ ನಾನು ಒಂದು ಉದಾಹರಣೆ, ನಾ ಬಂದು ಎಷ್ಟು ವರ್ಷ, 35 ವರ್ಷ ನಾ ಬಂದಂದ್ರೆ ನಮ್ಮ ಕಳವಳಿ ಯಾರು ಇದು ಮಾಡಿಲ್ಲ. ಕೆಲಸ ಹಾಕಿದವ್ರು ನನಗೆ ಮುಸ್ಲಿಮ್ಸ್ ಜನನ ರಿಯಾನ ಅಂತೇಳಿ ನಮ್ಮ ಇನ್ನೂ ತನಕ ನಮ್ಮ ಜಾಪಾನ್ ಜತ್ನ ಮಾಡಿದ್ರು. 36 ವರ್ಷ ಅಂತ ದಾಂಡೆ ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಕೆಲಸ ಹಚ್ಚಿದವರು ಅವರೇ. ನಾ ಈಗವ್ರು ಹೇಳ್ತೇನೆ, ಫಸ್ಟ್ ಸರ್ ಹೇಳ್ತೇನೆ, ಕುತೇಜ ಬಾಬಿ ಅಂತೇಳಿ. ಬಾಬಿ ಇನ್ನೂ ತನಕ ನನ್ನ ತಾಯಿ ಸಮಾನ, ನನ್ನ ಮಗ ಅಂತ ಹೇಳ್ತಿದ್ಲು. ಫಸ್ಟ್ DA ಕೆಲಸ ಹಚ್ಚಿದ್ಲ, ಈಗ ಪೇಪರ್ ಮೇಲೆ ಕೆಲಸ ಹಚ್ಚಿ ನಾವು ಪರ್ಮನೆಂಟ್ ಆದ್ವಿ. ಈಗಾರು ನಾನು ಕಳವಳಿ ಬಂದು ಇದು ಮಾಡ್ತಾ ಇಲ್ಲ. ಈಗಾರು ಹಳೆದಂಗಲ್ಲಿ ಅಷ್ಟು ಜನಸಂಖ್ಯೆ ನನಗೆ ಬಂದು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಜಾತಿ ಭೇದ ಯಾರು ಮಾಡಕ್ಕೆ ಹೋಗ್ಬೇಡಿ, ಜಾತಿ ಭೇದ ಬಿಟ್ಬಿಡಿ, ತೆಗೆದಾಕ್ರಿ. ಆದ್ರೆ ಒಂದೇ ಒಂದು ಹೆಣ್ಣು ಒಂದು ಗಂಡು, ಎಲ್ಲರೂ ಅಕ್ಕ ತಂಗಿಯರು ಅಣ್ಣ ತಮ್ಮರು ಸಮಾನಾಗಿ ಇದು ಹೋಗ್ಬೇಕು. ಮತ್ತು ಹೆಣ್ಮಕ್ಳಿಗೆ ಹೇಳ್ತೀನಿ, ಎಲ್ಲರೂ ಹೆಣ್ಮಕ್ಳು ಯಾರೋ ನಮ್ಮ ಸಂಘಟನೆ ಇರ್ತಕ್ಕಂಥ ಗಂಡ್ಮಕ್ಳಲ್ಲಿ ಯಾರು ಅಂತಕ್ಕಂಥ ಹೆಣ್ಮಕ್ಳಿಗೆ ಭಾಳ ಗೌರವವನ್ನು ಕೊಡ್ಬೇಕು. ಫಸ್ಟ್ ಕಡ ಕಡೆ ಅಂತ ಹೇಳ್ತೀನಿ. ಎಲ್ಲ ಅಕ್ಕಂದ್ರು ಒಂದ, ತಂಗಿ ಅಂದ್ರು ಒಂದ, ತಾಯಿ ಅಂದ್ರು ಒಂದ, ಮಗಳಂದ್ರು ಒಂದೇ. ಹೆಣ್ಮಕ್ಳಿಗೆ ಮಾಡಿದಷ್ಟು ಕೆಲಸ ಗಂಡ್ಮಕ್ಳು ಮಾಡಂಗಿಲ್ಲ. ನಾವು ಉದಾಹರಣೆ ಹೇಳ್ತೀವಿ, ಗಂಡ್ಮಕ್ಳು
ಚಳವಳಿ ಸಂಘಟನೆ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 11-1-2026 ಅವತ್ತು ಕಾರ್ಯಕ್ರಮ ಇತ್ತು. ಪತ್ರಕರ್ತರು ಕೂಡ ಅವತ್ತು ಬರಲಿಕ್ಕೆ ಆಗಲಿಲ್ಲ ಅನ್ನೋ ಕಾಣಿಸ್ತತಿ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಯಾರು ಬಂದಿಲ್ಲ ಅವರಿಗೆ ಕರೆದು ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮ ಇವತ್ತು ಹಾಕೊಂಡಿದ್ವಿ. ಅದೇ ರೀತಿ ನಾವು ನಮ್ಮ ಯಾರು ಪತ್ರಕರ್ತರ ಅವರ ನಮ್ಮ ಯಾರು ನಮ್ಮ ಗೋವಿಂದ್ ಪರೀಕ್ ಅವರು ಇರ್ಬೋದು, ಆಮೇಲೆ ವಾಸೆ ಅವರು ಇರ್ಬೋದು, ಆಮೇಲೆ ಪ್ರಜಾವಾಣಿ ಪತ್ರಕರ್ತರು ಅವ್ರು ಯಾರು ನಮ್ಮ ಅವ್ರಿಗಿರ್ಬೋದು, ಆಮೇಲೆ ನಮ್ಮದು ಕಾಳಜಿ ನ್ಯೂಸ್ ಇರ್ಬೋದು, ಎಲ್ಲರಿಗೂ ಕೂಡ ಫೋನ್ ಮಾಡಿದ್ವಿ ಇವತ್ತೆ. ಯಾರು ಬಿಜಿ ಇದ್ರು ಅವ್ರು ಬಂದಿಲ್ಲ. ಆಮೇಲೆ ನಿಮ್ಮ ಸರ್ ಯಾರು ಗೋವಿಂದ ಪರೀಕ್ ಅವ್ರು ಹೇಳಿದ್ರು, ನಮ್ಮ ಎಲ್ಲ ಲಿಸ್ಟ್ ಕಳಿಸ್ಕೊಡ್ತೀನಿ ರೀ, ಕಳಿಸ್ಕೊಡ್ತಾರೆ, ಇವತ್ತು ಮುಗಿಸ್ತೇವೆ ಅವ್ರದ್ದು ನಾವು ಕಾರ್ಯಕ್ರಮ ಅಂತ ಹೇಳಿದ್ವಿ. ಅದೇ ರೀತಿ ನಾವು ಮೊನ್ನೆ 200 ಜನಕ್ಕೆ ನೋಟ್ಬುಕ್ ಕೊಟ್ಟಿವಲ್ಲ, ಅದರಲ್ಲಿ 196 ಜನ ತಗೊಂಡಿದ್ದಾರೆ, ಇನ್ನೂ 4 ಜನ ತಗೊಂಡಿಲ್ಲ. ಇನ್ನೂ 4 ಜನ ಯಾರು ನನಗೆ ಗೊತ್ತಿಲ್ಲ, ಆದ್ರೆ ಅದು ಇವ್ರಿಗೆ ಗೊತ್ತಿದೆ ಯಾರು ತಗೊಂಡಿದ್ದಾರೆ ಅಂತ. ಅವ್ರು ಮುಟ್ಟಿಸ್ಲಿಕ್ಕೆ ಕೆಲಸ ಮಾಡ್ತೀವಿ. ಈಗ ನಾವು ಮುಂದಿನ ಕಾರ್ಯಕ್ರಮ ಎಲ್ಲಿ ಅಂಬೇವಾಡಿ ಕನ್ನಡ ಪ್ರಾಥಮಿಕ ಸ್ಕೂಲ್ ಇದೆಯಲ್ಲ, ಅಲ್ಲಿ ನಾವು ಯೂನಿಫಾರ್ಮ್ ಕೊಡ್ತಾ ಇದ್ದೀವಿ ಜನವರಿ 26ಕ್ಕೆ. ಅಲ್ಲಿ ಸ್ವಲ್ಪ ಬಡ ಮಕ್ಕಳು ಯೂನಿಫಾರ್ಮ್ ತಗೊಳಕ್ಕೆ ಆಗಿಲ್ಲ ಅಂತೇಳಿ ಅಲ್ಲಿ ಹೆಡ್ ಮಾಸ್ಟರ್ ನಮಗೆ ಫೋನ್ ಮಾಡಿ ಮೆಸೇಜ್ ಕೊಟ್ಟರು. ಅವರ ಮಾತಿಗೆ ತಪ್ಪಾದಂತೇಳಿ ನಾವು ಕೊಡಕ್ಕೆ ಒಪ್ಕೊಂಡಿದ್ವಿ. ಮತ್ತೆ
ಕೇಳ್ಕೊಳ್ಳಿ, ಏನ್ ಬಿದ್ದಿಸ್ ಕೇಳಿ, ಎಲ್ಲ ಒಂದೇ, ಎಲ್ಲರೂ ಒಕ್ಕಟ್ಟಾದ್ರೆ ಎಲ್ಲ ಕರೆಕ್ಟ್ ಆಕಿ.
ನಿಮ್ಗೇನ್ ಡೌಟ್ ಇದ್ರೆ ಹೇಳ್ರಿ ಅಮ್ಮವ್ರೆ. ಎಲ್ಲ ಏನಾದ್ರು ಡೌಟ್ ಇದ್ರೆ ಈಗ ಹೇಳ್ರಿ.
ಡೌಟ್ ಏನಿಲ್ಲ, ನಾನೇನಂತೇನೆ ಎಲ್ಲ ಸಾಮಾನ್ಯ ನೋಡ್ರಿ.
ಎಲ್ಲರಿಗೂ ಸಮಾನ ಮಾಡ್ತಾರ್ರಿ, ಯಾರು ಭೇದ ಭಾವನ
ಎಲ್ಲ ಸರ್ವ ನೋಡಿ.
ಅದ ಭೇದ ಭಾವ ಮಾಡ್ಬಾರ್ದು, ಎಲ್ಲರೂ
ಮಾಡೋದಿಲ್ಲ.
ಇಲ್ಲಿ ಕೇಳಿ ಅಮ್ಮ, ಕೇಳಿ, ನಾನು ಕೇಳಿದೆ.
ಸಾಮಾನ್ಯ ಎಲ್ಲರಿಗೆ.
ಸರ್ವರಿಗೂ ಬಾಳು, ಸರ್ವರಿಗೂ ಸಮಪಾಲು.
ಅದ ನಾವು ಅನ್ನೋದು, ನಾವು ಅದ ಅನ್ನೋದ್ರಿ ಸರ್.
ಎಲ್ಲರಿಗೂ ಒಂದೇ ಲೆವೆಲ್, ನಾವೆಲ್ಲ ಒಂದೇ ಲೆವೆಲ್ ರೀ. ಎಲ್ಲ ನಾವೆಲ್ಲ ಎಲ್ಲ ಬೇಕಾದ ಟೈಮ್ ಕರಿ, ನಾವು 12 ತಾಸು ರಾತ್ರಿ ರಾತ್ರಿ ಟೈಮ್ದಾಗ ಕರಿ, ನಾವು ಬರ್ತೀವಿ.
ಅದ ಅಂತೆ.
ನಿಮ್ಗೇನಾದ್ರು.
ಎಲ್ಲ ಹಿಂದಿ ಬಾರೀಕ್ ಪ್ರೆಸೆಂಟೇಷನ್ ಟೀಮ್ಗೆ ಸತ್ಕಾರ ಮಾಡಿದ್ದಕ್ಕೆ ಬಹಳ ಧನ್ಯವಾದಗಳು. ನಾನು ಇದೇ ಹೇಳಿಕ್ಕೆ ಬಯಸುತ್ತೇನೆ ಅಂದರೆ, ಈ ದಿನ ಬಹು ಜಾತಿ, ಬಹಳ ಜಾತಿ, ವಿವಿಧ ಜಾತಿಗಳ ದೇಶ ಆಗಿದೆ ನಮ್ಮ ಭಾರತ. ಆದರೆ ಜಾತಿ ಅಂದರೆ ಒಂದೇ ಜಾತಿ ಅಂತ ನಾವೆಲ್ಲ ತಿಳ್ಕೊಂಡು ಎಲ್ಲನೂ ಕೂಡಿ ಕಾರ್ಯವನ್ನು ಮಾಡಿದರೆ ಬಹಳ ಮುಂದುವರಿತೀವಿ.
ಚಪ್ಪಾಳೆ ಹೊಡಿ ಎಲ್ಲರೂ.